ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ತಮ್ಮನಿಗೆ ಸ್ವಲ್ಪ ಏಟಾಗಿದೆ, ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಗ್ರಹಚಾರ ಹೆಂಗೆ ಎಳ್ಕೊಂಡು ಹೋಗುತ್ತೆ ಅಂತ ಅಂದರೆ 5 ನಿಮಿಷದಲ್ಲಿ ಈ ಥರ ಆಗಿರೋದು. ಇವತ್ತು ಗೊಂಬೆನ ಅಂಗನವಾಡಿ ಕಳಿಸಿರ್ಲಿಲ್ಲ. ಕೆಲಸ ಎಲ್ಲ ಬೇಗ ಮುಗಿಸ್ಕೊಂಡು ಅವನ್ನ ನೋಡ್ಕೊಂಬರೋದಕ್ಕೆ ಹೋಗೋಣ ಅಂತ. ಕೆಲಸ ಮಾಡ್ಕೊತ ಇರುವಾಗ ಸ್ವಲ್ಪನೂ ಬಿಸಿಲೇ ಇರಲಿಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ಬಿಸಿಲು ಜಾಸ್ತಿನೇ ಆಯಿತು. ಇನ್ನೇನು ಛತ್ರಿ ಇತ್ತಲ್ವ, ಛತ್ರಿ ಹಿಡ್ಕೊಂಡು ಹೋದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಇನ್ನೂ ನನ್ನ ಮಗಳು ನಡ್ಕೊಂಡು ಬರ್ತೀನಿ ಅಮ್ಮ, ನನ್ನ ಎತ್ಕೊಳ್ಳಿ ಅಂತ ಕೇಳಲ್ಲ ಅಂತ ಅಂದ್ಲು. ಸರಿ, ಎಷ್ಟು ದೂರ ನಡೀತಾಳೆ ಅಷ್ಟು ದೂರ ನಡೀಲಿ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಇಲ್ಲೇನೂ ಮಾಡಲಿಲ್ಲ, ಅಲ್ಲೇ ಅಮ್ಮನ ಮನೇಲೇ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ನಾನು ಹೋಗಿ ನೋಡಬೇಕು ಅನ್ನೋದಕ್ಕಿಂತ ನನ್ನ ಮಗಳು ಅವ್ರ ಮಾವನ ಎಷ್ಟು ಬೇಗ ನೋಡ್ತೀನೋ, ಏನಾಗಿದೆ ಅಂತ ನೋಡಬೇಕು ಅಂತ ಅವಳಿಗೆ ಆತುರ ಜಾಸ್ತಿ ಇತ್ತು. ಎಷ್ಟೊತ್ತಿಗೆ ಹೋಗೋಣ ಎಷ್ಟೊತ್ತಿಗೆ ಹೋಗೋಣ ಅಂತ ಅವಳೇ ಓಡಿಸ್ಕೊಂಡು ಕೂತಿದ್ದಾಳೆ.
ಇನ್ನೊಂದಲ್ಲ.
ಅವನು ಅಂತಾರ ತಾತನ.
ಯಪ್ಪ, ನಾನು ಅವನು ಅಂದಿಲ್ಲ ಮಗಳೇ, ಅವರು ಅಂದಿದ್ದು. ತಾತನ ಹತ್ರ ತರ್ಸೋಣ ಅಂತ ಅಂದಿದ್ದು. ಹ್ಞೂ.
ತಾತನ ಹತ್ರ ತರ್ಸೋಣ ಅಂದ್ರು.
ಹ್ಞೂ, ನೀವೇ ತಪ್ಪಾಗಿ ತಿಳ್ಕೊಂಡಿರೋದು.
ಇನ್ನು ರೋಡ್ ತನಕ ನಡ್ಕೊಂಬಂದ್ವಿ. ಅಲ್ಲಿ ನಮ್ಮೂರದೇ ಒಂದು ಆಟೋ ಸಿಕ್ತು. ಆಟೋದಲ್ಲಿ ಮನೆ ಹತ್ರ ಬಿಟ್ಕೊಟ್ರು. ಇನ್ನು ಬಿಟ್ಕೊಟ್ಟ ತಕ್ಷಣ ನನ್ನ ಮಗಳು ಹೋಗಿ ನೋಡಿದ್ದೆ ನನ್ನ ತಮ್ಮನ್ನ ಏನಾಗಿದೆ ಏನು ಅಂತ.
ಮಾಮೂಲು ಮಾತ್ರೆ ಕುಡ್ಕೋತಿದೀಯಾ? ಮಾತ್ರೆ ಕುಡಿತೀಯನಾ? ಕುಡ್ದೈತಂತೆ ಬಿಡು.
ಮಲಗಿದ್ರೆ ಹೋಗಿ ಪಕ್ಕದಲ್ಲೇ ಕುತ್ಕೊಳ್ಳೋಳು.
ಬಾ.
ಅವನು ಅಂತಂದರೆ ಸಖತ್ ಇಷ್ಟಪಡ್ತಾಳೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಸಾಂಬಾರಿತ್ತು, ಸ್ವಲ್ಪ ಚಿಕನ್ ಸಾಂಬಾರು, ಅದಕ್ಕೆ ರೈಸ್ನ ಮಾಡ್ಕೊಂಡಿದ್ದೀವಿ, ಊಟ ಮಾಡೋಣ ಅಂತ. ನಾನು ತಟ್ಟೆಗೆ ಊಟ ಹಾಕ್ಕೊಟ್ರೆ ಅವಳೇ ತೊಗೊಂಡೋಗಿ ಅವ್ರ ಮಾವನಿಗೆ ಊಟನ ಕೊಡ್ತಾಯಿದ್ಲು. ಇನ್ನು ಅವಳು ಅಷ್ಟೇ ಅವ್ರ ಮಾವನ ಪಕ್ಕನೇ ಕೂತ್ಕೊಂಡು ಸ್ವಲ್ಪ ಊಟನ ತಿಂದ್ಲು. ಜೊತೆಗೆ ನಾನು ಕೂಡ ಊಟನ ಮಾಡಿದೆ. ಇನ್ನು ಊಟ ಮಾಡ್ತಿದ್ದಂಗೆ ಅವಳು ಮಾತ್ರೆ ಎಲ್ಲ ತಗೊಂಡೋಗಿ ಕೊಡೋದು, ನೀರು ತೊಗೊಂಡೋಗಿ ಕೊಡೋದು, ಏನು ಕೇಳ್ತಾನೆ ಅದನ್ನೆಲ್ಲ ತೊಗೊಂಡೋಗಿ ಕೊಡೋದು ಎಲ್ಲ ಮಾಡ್ತಾಯಿದ್ಲು. ನೋಡ್ತಿದ್ದಂಗೆ ಖುಷಿ ಆಯಿತು ಅವ್ರ ಮಾವನ ಅವಳು ಎಷ್ಟು ಇಷ್ಟಪಡ್ತಾಳೆ ಅಂತ. ಇನ್ನು ಗದ್ದಕ್ಕೆ ಸ್ವಲ್ಪ ಏಟಾಗಿತ್ತು, ಒಂದು 6-7 ಸ್ಟಿಚ್ ಎಲ್ಲ ಹಾಕಿದ್ದಾರೆ. ಇನ್ನು ಕಾಲಿಗೆ ಸ್ವಲ್ಪ ಏಟಾಗಿತ್ತು, ಇನ್ನು ಪಕ್ಕೆಗೆಲ್ಲ ಸ್ವಲ್ಪ ಏಟಾಗಿತ್ತು. ಏನೂ ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ. ಅವನಿಗೆ ಮೊಸರು ಅನ್ನ ಕೊಟ್ಟೆ. ನಾವೆಲ್ಲ ಚಿಕನ್ ಸಾಂಬಾರಿತ್ತು, ಅದರಲ್ಲೇ ಊಟ ಮಾಡ್ಕೊಂಡ್ವಿ. ಇನ್ನು ಅವಳಿಗೆ ಊಟನ ತಿನ್ಸಾದ್ಮೇಲೆ ಗೊಂಬೆನ ಹಾಕ್ಕೊಡಿ ಅಂತ ಕೇಳೋದು, ಯಾವುದೋ ಒಂದು ಹಾಕಿ ಕೂರಿಸಿದ್ದೀನಿ. ಹಾಗೆ ಹಠ ಆಡ್ಕೊಂಡು ಆಮೇಲೆ ಮಲಗಿಸಿದ್ರೆ ಆಗುತ್ತೆ ಅಂತ ಹಠ ಆಡ್ಕೊತಾ ಇದ್ದಾಳೆ. ತುಂಬಾ ಬೇಜಾರಾಗುತ್ತೆ ಇಂಥದ್ದನ್ನೆಲ್ಲ ನೋಡಿದಾಗ. ಯಾಕಪ್ಪ ಈ ಥರ ಎಲ್ಲ ಆಗುತ್ತೆ ಅಂತ ಅನ್ನಿಸ್ಬಿಡುತ್ತೆ. ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ ಈ ಥರ ಎಲ್ಲ ಆಗಿರೋದನ್ನ ನೋಡಿದಾಗ. ಯಾರೂ ಇದನ್ನೆಲ್ಲ ಬೇಕು ಅಂತ ಮಾಡ್ಕೊಳ್ಳೋದಿಲ್ಲ. ಗ್ರಾಚಾರ ಏನು ಮಾಡೋಕ್ಕಾಗಲ್ಲ. ದೊಡ್ಡದಾಗೇನಾಗಿಲ್ಲ, ಸ್ವಲ್ಪ ಗತ್ತು ಕೇಟಾಗಿದೆ, ಕಾಲಿಗೇಟಾಗಿದೆ, ಇನ್ನು ಸ್ವಲ್ಪ ಪಕ್ಕೆ ನೋವು ಅಂತಿದ್ದಾನೆ.
ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಏನೋ ಅವನ ಗ್ರಹಚಾರ ಚೆನ್ನಾಗಿದೆ ಅಂತ ಅನಿಸುತ್ತೆ ಇವತ್ತು. ಇನ್ನು ನಿನ್ನೆ ನೈಟೇ ಆಗಿದ್ದು, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಏನು ಮಾಡ್ಕೊಳ್ಳಿಲ್ಲ, ಸ್ಟಿಚ್ ಎಲ್ಲ ಹಾಕ್ಸಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಎಕ್ಸ್ರೇ ಎಲ್ಲ ಮಾಡಿಸಿ ಮನೆಗೆ ಕಳಿಸಿದ್ದಾರೆ. ಯಾರೇ ಆದ್ರೂ ಅಷ್ಟೇ, ಮನೇಲಿ ದೊಡ್ಡವರು ಬೇಡ ಅಂತ ಅಂದಿದ್ದ ಕೆಲಸನ ಯಾವತ್ತೂ ಮಾಡೋದಕ್ಕೆ ಹೋಗಬಾರ್ದು. ನೆನ್ನೆನೂ ಕೂಡ ಅದೇ ಆಗಿದ್ದು, ಅಮ್ಮ ಬೇಡ ಅಂತ ಅಂದ್ರೂ ಕೂಡ ಇವನು ಹೋದ. ಹೋಗಿಲ್ಲ ಅಂದಿದ್ರೆ ಈ ಥರ ಆಗ್ತಾನೆ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಗ್ರಹಚಾರ ಎಳಿತಾ ಇರುತ್ತೆ ಅಂತಾರಲ್ವ, ಇದೆ ಅನಿಸುತ್ತೆ. ತುಂಬ ಮಳೆ ಬರ್ತಾಯಿತ್ತು, ನನ್ನ ಮಗಳನ್ನ ಮಲಗಿಸಿದ್ದೀನಿ. ಏನು ಗೊತ್ತಾ, ಕ್ಷಣ ಮಾತ್ರದಲ್ಲಿ ಅದಲು ಬದಲಾಗುವ ಬದುಕಿನಲ್ಲಿ ಒಂದಿಷ್ಟು ಆಸೆ ಆಕಾಂಕ್ಷೆಗಳನ್ನು ಹೊತ್ತು ನಾವು ಸಾಗುತ್ತಿರುತ್ತೇವೆ. ಆದರೆ ಯಾವುದು ಇಲ್ಲಿ ಶಾಶ್ವತ ಅಲ್ಲ ಎನ್ನುವುದು ನಮ್ಮ ಅಂತ್ಯದ ಕಾಲಕ್ಕೆ ನಮ್ಮ ಅನುಭವಕ್ಕೆ ಬರುತ್ತೆ. ಅಂದರೆ ಒಂದೊಂದು ಟೈಮಲ್ಲಿ ಬೇಡ ಅಂದಿದ್ದನ್ನು ಮಾಡೋದಕ್ಕೆ ಹೋಗಬಾರ್ದು, ಹೌದು ಅಲ್ವಾ? ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.